ಈ ಹಳ್ಳಿಯೊಳಗ ಮುಂಜಾನಿಂದ ಸಂಜೆ ತನ ಹೊಲದಾಗ ಕೆಲಸ ಮಾಡಿ ಸಾಯಂಕಾಲ ಆದಗಳಿಂದ ಈ ಟಿ ಈ ಟಿ ವಿ ಮೊಬೈಲ್ ಬರೋಕ್ಕಿಂತ ಮುಂಚೆ ಯಾರ್ದು ಮನೆ ದೊಡ್ಡದಿರ್ತೋ ಒಣಗ ಮನೆ ಮುಂದೆ ಕಟ್ಟಿ ಮೇಲೆ ಎಲ್ಲ ಹೆಣ್ಮಕ್ಳು ಕುಂದ್ರೋರು. ಹಿಂಗ ಎಲ್ಲರೂ ಕುಂದಿರ್ತಿದ್ರು. ಈ ಮೂಗಿನಾಗ ಹಾಕಂತಾರಲ್ಲ, ಏನಂತೀರ ಅದಕ್ಕೆ? ನತ್ತಂತೀರ, ಮುಗುಬಟ್ಟಂತೀರ? ನತ್ತ? ಹಾ, ಹಂಗೆ ಹೇಳ್ಬೇಕು ಯವ್ವ. ಗಪ್ಪ ಕುಂತ್ರೆ ಏನು ಮಾಡಲಿ? ನತ್ತ ಎಲ್ಲರ ಮೂಗಿನಾಗ ನತ್ತಿತ್ತು, ಒಬ್ಬಾಕಿ ಮೂಗಿನಾಗ ನತ್ತಿದ್ದಿಲ್ಲ. ಎಲ್ಲರೂ ಅನ್ನೋರು, ಏ ನಿನ್ನ ಕೋಡಿ, ಎಲ್ಲರ ಮೂಗಿನಾಗ ನತ್ತೈತಿ, ನಿನ್ನ ಮೂಗಿನಾಗ ನತ್ತಲ್ಲ, ಬರೀ ಬೇನಿ ಕಡ್ಡಿ ತುರುಕಿಂತಿದ್ದಲ್ಲ ನಿನ್ನ ಕೋಡಿ ಅಂತ ಬೈಯರು. ಆ ಹೆಣ್ಮಗಳು ಹಂಗ ಇದ್ಲು, ಎಲ್ಲರಿಗೆ ಬಹಳ ಪ್ರೀತಿಯಿಂದ ಮಾತಾಡ್ಸ್ತಿದ್ಲ ಲಹರಿ ಹೆಣ್ಮಗಳು. ದಿನ ಅನ್ನೋರು, ಎಲ್ಲರ ಮೂಗಿನಾಗ ನತ್ತೈತಿ, ನಿನ್ನ ಮೂಗಿನಾಗ ನತ್ತ, ನಿಂದೆಂತ ಮೂಗ ನೀನ, ಉದ್ದನ ಮೂಗಿಂದ ಸೌತಿಕಾಯಿ ಮೂಗಿದ ನಿಂದ್ಯಾ ಮೂಗ ಅಂತ ಎಲ್ಲರೂ ಅನ್ನೋರು. ಅಂದ್ರೆ ಆಕಿ ಕೇಳಿ ಕೇಳಿ ಸಾಕಾಗೋತು. ಬಂದ ಗಂಡಗಂತಾಳ, ಎಲ್ಲರ ಮೂಗಿನಾಗ ನತ್ತದವ, ನನ್ನ ಮೂಗಿನಾಗ ನತ್ತಿಲ್ಲ, ಬೆಳಕು ಕರೆದೊಳಗೆ ನೀ ನನಗೆ ನತ್ತು ತರಬೇಕಂತ ಗಂಡಗ ಜೀವ ತಿನ್ನಕತ್ತಿಲ್ಲ. ಅವ ಅಂದ, ಇನ್ನ ಈಗರ ರಾಶಿ ಆಗೈತಿ, ಅವ ಮಾರ್ಕೊಂಡು ಬಂದ ಮೇಲೆ ನತ್ತು ತರ್ತಂದ. ಏ ಅದೆಲ್ಲ ಗೊತ್ತಿಲ್ಲ, ನಾಳೆ ಬೆಳಕು ಕರೆದೊಳಗೆ ನತ್ತ ಬೇಕು, ಇಲ್ಲಂದ್ರ ಆಧಾರ್ ಕಾರ್ಡ್ ಐತೆ, ಸೀದಾ ಹೋಗಿಬಿಡುತ್ತೆ ನೋಡು. ಆಧಾರ್ ಕಾರ್ಡ್ ಒಂದು ದೊಡ್ಡ ಅಂಜಿಕೆಯಲ್ಲಿ ಈಗ. ಯವ್ವ, ಇತಿಹಾಸದೊಳಗೆ ಬಸ್ಸಿನ ಡೋರ್ ಮುರಿದಿದ್ದಿಲ್ಲ, ಅದನ್ನು ಮುರಿದು ಹಾಕಿಬಿಟ್ರು ನಮ್ಮ ಅವನವರು. ಕಂಡಕ್ಟ್ರ್ ಜೀವ ತಿಂದು ಜೀರಿಗೆ ಹರಿದ್ರ ಒಂದು ಸ್ವಲ್ಪ ದಿವಸ. ಆಕಿ ಹೇಳಿದ ನೀನು ನತ್ತ ಮಾಡ್ಸ್ಕೊಂಬರ್ಬೇಕಂದಾಗ ಒಂದು ಏನು ಮಾಡ್ಬೇಕು ಆಯ್ತು ಬಿಡು ಅಂತ ತಿಳ್ಕೊಂಡು ಒಂದು ಎತ್ತ ಮಾರಿ ನತ್ತ ಮಾಡ್ಸ್ಕೊಂಡು ಬಂದು ಕೊಟ್ಟು ಹೆಂಡತಿಗೆ. ಬಲು ಖುಷಿ ಆಯ್ತು ಹೆಣ್ಮಗಳಿಗೆ. ಎಲ್ಲರೂ ಅಂತಿದ್ರಲ್ಲ, ಇಷ್ಟು ದಿವಸ ನತ್ತಿಲ್ಲ ನತ್ತಿಲ್ಲ, ನಿನ್ನ ಮಾಂಡ ಮೂಗು, ನಿನ್ನ ಉದ್ದನ ಮೂಗು, ನತ್ತ ನತ್ತ ಎಲ್ಲರೂ ಅನ್ನಾರು. ಆಕಿ ಮೂಗು ಬಟ್ ಆ ನತ್ತು ಮಾಡ್ಸ್ಕೊಂಬಂದ್ಲಲ್ಲ ಹೆಣ್ಮಗಳು, ಎಲ್ಲರೂ ತೋರ್ಸ್ಬೇಕ್ರ, ಏ ಕಲ್ಲವಕ್ಕ ನೀಲವಕ್ಕ ನಿಮ್ಮವಕ್ಕ ದುರ್ಗವಕ್ಕ ಪಾರವಕ್ಕ ಸಾವಿತ್ರಿ ಬರ್ರಿ, ಇಷ್ಟು ದಿವಸ ನನ್ನ ಮೂಗಿನಾಗ ನತ್ತಿಲ್ಲ ಅಂತಿದ್ರಲ್ಲ ನೋಡಿ ಬರ್ರಿ, ಹ್ಮ್ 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 ತೋರ್ಸಂತ ಹೋದಂತ ಎಲ್ಲರಿಗೆ ಮಾಡ್ಕೊಂತ ಎಲ್ಲೋ ತೋರ್ಸಂತ ಹೋದ್ರ ಒಂದು ಎಂಟತ್ತು ಮಂದಿ ಹೆಣ್ಮಕ್ಳು, ಯವ್ವ ಯಾರು ಮಾಡ್ಯಾರ ನತ್ತವಲ್ಲ ಚಂದ ಐತ್ ನೋಡು, ಐ ಪತ್ತಾರ ಮಾನಯ ಮಾಡ್ಯಾನ ನತ್ತು ಚಂದ ಐತಲ್ಲ. ಎಲ್ಲ ಹಿಂಗ್ ಕೂಡಿದ್ರೆ ಎಂಟತ್ತು ಮಂದಿ ಕುಡಿದಾಗ ನಮ್ಮ ಲೋಕಣ್ಣ ಅಂತ ಶರಣರು ಬಸ್ಸು ಅಂತವ್ರು ಇಬ್ರು ಹೊಂಟಿದ್ರು. ಯಾಕ್ರವ ಯವ್ವ ಏನ ನಡೆದದಲ್ಲಿ ಇಲ್ಲ, ಏನೋ ಧರ್ಮಸ್ಥಳ ಸಂಘ ಸಾಲ ಕಟ್ಟ ನಡೆದದನ ಅಂತ ಕೇಳಿದಾಗ, ಇಲ್ಲ ಬಸ್ಸು ಮತ್ತೆ ಶ್ರೀದೇವಿ ಅಕ್ಕ ನತ್ತ ಮಾಡ್ಸ್ಕೊಂಡು ಬಂದಾಳ, ನತ್ತ ನೋಡಕತ್ತೀವಿ. ಅವಾಗ ನಮ್ಮ ಬಸವನ್ನಂತ, ಯವ್ವ ಗುರುಲಿಂಗಪ್ಪ ಮುತ್ಯ ಮೂಗು ಕೊಟ್ಟನಂತೇಳಿ ಮೂಗಿಗೆ ನತ್ತ ಹಾಕೊಂಡಿದಿ, ಮತ್ತೆ ಗುರುಲಿಂಗಪ್ಪ ಮುತ್ಯ ಮೂಗ ಕೊಳ್ಳಿಲ್ಲ ಅಂದ್ರೆ ನತ್ತೆಲ್ಲಿ ಇಟ್ಕೊಂತಿದ್ದೆ ಅಂತ ಕೇಳಿದ್ನಂತ. ಹಂಗ ನತ್ತು ಮಾಡಿದ್ರು ನೆನೆಸ್ತೀವಿ ನಾವು, ಮೂಗು ಕೊಟ್ಟವ್ರು ನೆನೆಸಂಗಿಲ್ಲ. ಮತ್ತೆ ಈಕಿ ಖುಷಿ ಆಗಿತ್ತಲ್ಲ ಭಾಳ. ಖುಷಿ ಆದಾಗ ಈ ಗಂಡ ಏನಾರ ಕೊಡ್ಸಿದ್ರೆ ಬಲು ಹಿಗ್ಗಿ ಹೆಣ್ಮಕ್ಳಿಗೆ.
ನತ್ತು ಕೊಡಿಸ್ಯಾನ, ಮನೆಗೆ ಬಂದ್ಲು. ಈ ಸಪ್ಪಳಲ್ದ ಮಾಡ್ತಲ್ಲ ಏನು ಅಡಿಗೆ ಅದು? ಸಪ್ಪಳಲ್ದ ಮಾಡ್ತಲ್ಲ ಅಡಿಗೆ ಏನು? ಆ ಮ್ಯಾಗೆ ಶಾವಿಗೆ, ಹೌದಲ್ಲ? ಶಾವಿಗೆ ಮಾಡಬೇಕು, ಗಂಡಗ ಶಾವಿಗೆ ಮಾಡಬೇಕಂತೇಳಿ ಮನೆಗೆ ಬಂದು ಅದು ನತ್ತು ಮಾಡಿಸಿದ. ಮೂಗು ಚಂದ ಇಷ್ಟು ಉದ್ದ ಸೌತಿಕಾಯಿ ಇದ್ದಂಗೆ ಇತ್ತು. ನತ್ತು ಹಾಕೊಂಡಿದ್ಲು, ಮೇಲೆ ಕೆಂಪು ಹಳ ಕುಂದಿಸಿದ ಪತ್ತರ ಮನಯ್ಯ. ಮನೆಗೆ ಬಂದು ಏ ಶಾವಿಗೆ ಮಾಡಿದ್ಲು. ಶಾವಿಗೆ ಮಾಡಿದ್ಮೇಲೆ ಈ ಉಳ್ಳಾಗಡ್ಡಿ ಟೊಮೆಟೊ ಹಣ್ಣು ಹೆಚ್ಚುತ್ತಲ್ಲ, ಅದಕ್ಕೆ ಏನಂತೀರಿ? ಆ ಇಳಿಗೆ ಅದಾವ ಇನ್ನೂ ನಿಮ್ಮ ಕಡೆ? ಯವ್ವ ಪುಣ್ಯ ಮಾಡಿರಿ ಅವ್ವ, ನಮ್ಮ ಕಡೆ ಓದುವವು. ಈ ಚಾಕು ಅಂತ ಬರ್ತವೆ ಚಾಕು. ಆಕೆ ಏನು ಮಾಡಿದ್ಲು, ಇಳಿಗೆ ಅದು ಚಾಕು ಕೈಯ ತೊಗೊಂಡು ಉಳ್ಳಾಗಡ್ಡಿ ಟಮಟೆ ಹಣ್ಣು ಮೆಣಸಿನ್ಕಾಯಿ ತಗೊಂಡು ಶಾವಿಗೆ ಮಾಡಿದ್ಲಲ್ಲ. ಶಾವಿಗೆ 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 ಹಾಂ, ಕೆಲವೊಂದು ಕಡೆ ಶಾವಿಗೆ ಅಂತಾವ. ಆಯ್ತು, ಆ ಉಳ್ಳಾಗಡ್ಡಿ ಟಮಟೆ ಹಣ್ಣು ಬದನೆಕಾಯಿ ತಗೊಂಡು ಹೆಚ್ಚಬೇಕಲ್ಲ, ಗಂಡ ಕುಡ್ಸ್ಯಾನ ಅಂತೇಳಿ ಉಳ್ಳಾಗಡ್ಡಿ ತಗೊಂಡು ಹ್ಞೂ ಇನ್ನು ಯಾಕ ಹಿಂಗ ಹಾಡ್ಕೊಂತ ಹಾಡ್ಕೊಂತ ಹಿಂಗ ಉಳ್ಳಾಗಡ್ಡಿ ಕೊಯ್ಯಕತ್ತಿದ್ಲು. ಆ ನತ್ತಿಗೇನು ಕೆಂಪು ಹಳಕು ಮುಗಿಸಿದ್ನಲ್ಲ ಪತ್ತರ ಮಾನಯ್ಯ, ಅದು ನಾವು ಒಂದು ನೊಣ ಮಾಂಸದ ತುಂಡು ಅಂತ ತಿಳ್ಕೊಂಡು ಗುಯ್ ಅಂತ ಬಂದು ಹಿಂಗೆ ಕುಂತಿ ಹಿಂಗೆ ಕುಂತ್ಕೊಂಡ ಹಿಂಗೆ ಚಾಕು ಹೋದ್ಲು, ಉಶ್ ಅಂತ ಹೊಡೆದ್ಲು. ಹೊಡೆದ್ಕೊಂಡು ಮತ್ತೆ ಒಂದು ಟಮಾಟಿ ತಗೊಂಡು ಹ್ಞೂ ಇನ್ನು ಯಾಕ ಹಿಂಗ ಅನ್ನೋದ್ರೊಳಗೆ ನೊಣ ಗುಯ್ ಅಂತ ಬಂತು. ಸಿಟ್ಟು ಬಂತಕ್ಕಿಗೆ, ಮಾಡ್ತ ತಡಿ ನಿನಗಂದ್ಲ. ಯಾರಿಗೆ? ನೊಣಕ್ಕ. ಮತ್ತೆ ಬಾಯಿ ಸತ್ತ ಗಂಡಿದ್ರೆ ಗಂಡಗ ನೊಣಕ್ ನೊಣಕ್ಕಂತ ಮಾಡ್ತಡಿ ನಿನಗಂದಕ್ಕೆ ಏನು ಮಾಡಿದ್ಲಿ, ಹಿಂಗೆ ಉಳ್ಳಾಗಡ್ಡಿ ಕೊಯ್ಯಕತ್ತಿದ್ಲ ಅನ್ನ ನೊಣ ಬಂದು ಕುಂತು, ನೊಣ ಬಂದು ಕುಂತವನ್ನ ಚಾಕು ಹಿಂಗೆ ಮೆಲ್ಲಕ್ ತೆಗ್ದು ಮೆಲ್ಲಕ್ ತೆಗ್ದು ಹಿಂಗ ಕಟ್ ಅಂತ ಹೊಡೆದ್ಲು. ನೊಣ ಹಾರಿ ಹೊತ್ತು ಮೂಗು ಕತ್ತರಿಸಿ ಗಂಗಾಳದಾಗ ಬಿತ್ತು. ಯಾವಾಗ ಮೂಗು ಕತ್ತರಿಸಿ ಗಂಗಾಳದಾಗ ಬೀಳದಕ್ಕ ಗಂಡ ಬಂದ ಬಾಗಲು ನಿಂತ ಏನಾತಂತ ಕೇಳಿದ. ಏನ ಉಳ ಬಂದು ಕುಂತಿತ್ತು, ಕಟ್ ಅಂತ ನೊಣ ಆಯ್ ಹೋಗಿ ನಾ ಮೂಗು ಕತ್ತಿ ಬಿದ್ದ ಏ ಮಾಯೇ ಅಂತ ತಿಳಿಲೇ ಇಲ್ಲ ಅವಾಗ. ಆ ಅಂದ ಏನ ಕೋಯಿ ಆ ಅಂತಿನ ಮೂಗ ಕತ್ತಿ ಹಂಗ ತಿಳಿತೇನ ದೌಖಾನಿಗೆ ಅಂತದು ಮಾಡಿ ಅಂದ್ರೆ ನಾವು ಹಣ್ಣಿನ ಬಡಕನ ಮೊದಲೇ ಬಿ ಪಿ ಐತಿ ನೀನು, ನಾವು ನಿನಗೆ ಸಮಾಧಾನ ಇಲ್ಲ, ಶಾಂತಿ ಇಲ್ಲ, ಚಲೋ ಮೂಲ ಆಗಿದೆ ನಡಿ ಅಂತ ತಿಳ್ಕೊಂಡು ಆಕಿನ ಎಡಗೈ ರೇಟ್ ಹಿಡ್ಕೊಂಡ. ಅದು ಗಂಗಳದಾಗ ಬಿದ್ದಿತ್ತಲ್ಲ ರಕ್ತ ಮೂಗು, ಅದನ್ನ ತೊಗೊಂಡು ಗಂಗಳ ತೊಗೊಂಡು ಅವನದಿನ ಪ್ಲಾನು ಮತ್ತೆ ಪೇಕಿಗೆ ಹಚ್ಚಿ ಹಚ್ಚಕ್ಕೆ ಬರ್ತಂತ ಅವ ತಿಳ್ಕೊಂಡಾನ. ಐದು ರೂಪಾಯಿ ಕೊಟ್ರೆ ಪೇಕಿಗೆ ಬರ್ತಾವ. ಊರಾಗ ಆರ್ ಎಂ ಪಿ ಡಾಕ್ಟರ್ ಇದ್ದ, ಅದನ್ನ ಹಿಡ್ಕೊಂಡು ಬಂದ. ಅವ ಡಾಕ್ಟರ್ನು ಬಹಳ ಲಹರಿ ಮನುಷ್ಯ. ಆ ಯಾಕವ ಏನತ್ತ ಏನೇ ಅಮ್ಮ ಉಳ್ಳಾಗಡ್ಡಿ ಅಮ್ಮ ಹೆಂಗ್ ಮಾತಾಡ ಹಂಗ ಮೈ ತಿಳಿಲೇ ಇಲ್ಲ ಅವಾಗ. ಇದು ಕನ್ನಡನಲ್ಲ, ತೆಲುಗಲ್ಲ, ತಮಿಳು ಅಲ್ಲ. ಅಂದ ಏನು ಅವ ಗಂಡ, ಯಪ್ಪ ಅಳಿದೇವ್ರು, ಅವನ ಅಳಿಯ ಅಂತದ್ದ ಪುಣ್ಯ ಬರ್ತೈತೆ, ರಕ್ತ ಕುಡಿಸು, ಮೂಗು ಹಚ್ಚಿ ಪೆವ್ಕಿ ಕಾಕಂತಾನ ಅವ ಗಂಡ. ಡಾಕ್ಟ್ರ್ ಅಂದ ಹಂಗೆ ಹೆಂಗೆ ಬರ್ತ ಮಾವ, ದೇವ್ರು ಕೊಟ್ಟ ಮೂಗು ಒಂದು ಸಲ ಕಳ್ಕಂದ್ರೆ ಮುಗೀತು, ಸಿಟ್ಟಿನಾಗ ಕಳ್ಕೊಂಡು ಮೂಗು ಮತ್ತೆ ಬರ್ತೈತೇನು? ಬರಂಗಿಲ್ಲ. ಈಕೆ ಅಲ್ಲ ಅಂದ್ಲ, ಅಯ್ಯೋ ಹಂಗ ಮಾಡ್ಲಿ ಅಂದವ. ಹಾ, ನಿನ್ನ ಸಿಟ್ಟು ಭಾಳ ಅದಕ್ಕೆ ನೀವು ಹೊಡ್ಕೊಂಡು ಸರಿ ಏನು ಮಾಡ್ಬೇಕಂತೇಳಿ ಈ ಪ್ಲಾಸ್ಟಿಕ್ ಸರ್ಜರಿ ಅಂತ ಮಾಡ್ತಾರೆ. ಪ್ಲಾಸ್ಟಿಕ್ ಸರ್ಜರಿ ಪ್ಲಾಸ್ಟಿಕ್ ಸರ್ಜರಿ ಮಾಡಿದರು. ಪ್ಲಾಸ್ಟಿಕ್ ಸರ್ಜರಿ ಮಾಡಿದಾಗ ಆಕೆ ಹೆಸರು ಬಹಳ ಚಂದ ಇತ್ತು. ಹೆಸರು ಶ್ರೀದೇವಿ, ಗಂಡನ ಹೆಸರು ಶ್ರೀಕಾಂತ. ಇವು ಇಂಥವದಾವಲ್ಲ, ಇವು ಸುಮ್ಮ ಇರ್ತಿದ್ದಿಲ್ಲ. ಆಕೆ ಚೀಲ ತೊಗೊಂಡು ಎಲ್ಲಿರ ಹೊಂಟ್ರೆ, ಏ ಅಕ್ಕ ಬಾ ಇಲ್ಲಿ. ಆಕಿ ಯಾಕ ನಿನ್ನ ಹೆಸರೇನು? ನನ್ನ ಆ ಇ ಎ ವಿ ಆ ಚಿ ಎ ಎ. ಮಾಮನ ಹೆಸರು ಏನು? ಸರಿ ಬಿಡು ಅಂತೇಳಿ ಹಂಗ ನಡೀತಿ ಜೀವನ. ಹಂಗ ನಡೆದಾಗ ಮುಂದೆ ಮನ್ಯಾಗ ಒಣ ಖಾರ ಖಾಲಿ ಆತು. ಮೆಣಸಿನ್ಕಾಯಿ ತರಬೇಕಲ್ಲ ಮಾರ್ಕೆಟಿಗೆ ಹೋಗಿ. ಮಾರ್ಕೆಟಿಗೆ ಹೋದ್ಲು ಮಾರ್ಕೆಟಿಗೆ ಹೋದ್ಲು ಒಣ ಮೆಣಸಿನ್ಕಾಯಿ ಮಾರ್ಕೆಟ್ ಒಂದು ಬೇರೆ ಇರ್ತದೆ. ಅವ್ರು ಮೆಣಸಿನ್ಕಾಯಿ ಮಾರೋ ಸುಮ್ಮನೆ ಮರಂಗಿಲ್ಲ, ಹಿಂಗೆ ಕೆಳ ಕೈ ಹಾಕಿ ಹಿಂಗೆ ತೂರ್ತಿರ್ತಾರೆ. ಹಿಂಗೆ ಹಿಂಗೆ ತೂರುವಾಗ ಹೋದ್ಲು ಚೀಲ ಹಿಡ್ಕೊಂಡು ಎಣ್ಣ ಇದು ಅಂದ್ಲು. ಅವ ಯವ್ವ ಇದು ಏಳ್ನೂರ ಇಪ್ಪತ್ತು, ಅಣ್ಣ ಅದು ಬ್ಯಾಡಗಿ ಮೆಣಸಿನ್ಕಾಯಿ ಏಳ್ನೂರ ಐವತ್ತು. ಯಪ್ಪ ಅದನ್ನೇ ತೋರ್ಸಂದಾಗ ಅವ ಹಿಂಗೆ ಕೆಳ ಕೈ ಹಾಕಿ ಹಿಂಗೆ ಮಾಡಿದಾಗ ಘಾಟ ಬಂತು. ಆಕ್ಷಿ ಅಂದ್ಲು, ಹೋತಿ ಚೀಲದಾಗ. ಅದು ಚೀಲದಾಗ ಹೋತು. ಮೂರು ದಿವ್ಸ ಹುಡುಕಾದ್ರೆ ಸಿಗಲಿಲ್ಲ. ಯಾಕಂದ್ರೆ ಇದ್ದಾಗನ ಸ್ಮರಣೆ ಮಾಡ್ಬೇಕು, ಕಳ್ಕೊಂಡಾಗ ಸಿಗಂಗಿಲ್ಲ. ಏನು ಅದ್ರಾಗ ದೇವ್ರು ನೋಡಿ ಎಷ್ಟು ಶಾಣೆ ಅದಾನ ಪರಮಾತ್ಮ. ಎಲ್ಲರಿಗೂ ರೂಪ ಒಂದೇ ಥರ ಕೊಟ್ಟಾನ, ಮೂಗಿನ ಡೆಕೋರೇಷನ್ ಬೇರೆ ಬೇರೆ ಇಟ್ಟಾನ. ಎಷ್ಟು ಚಂದ. ಕೆಲವೊಬ್ರು ಮೂಗಿ ಗಿಳಿ ಇದ್ದಂಗೆ ಇರ್ತದ, ಕೆಲವೊಬ್ರು ಮೂಗು ಬೆಂಡಿಕಾಯಿ ಇದ್ದಂಗೆ ಇರ್ತಾವ, ಕೆಲವೊಬ್ರು ಮೂಗು ಡೊಣ ಮೆಣಸಿನ್ಕಾಯಿ ಆಗಿರ್ತಾವ, ಕೆಲವೊಬ್ರು ಮೂಗಿನ ಸೊಳ್ಳ್ಯಾಗ ಎರಡೆರಡು ಟಮ್ ಟಮ್ ಹೋಗಿ ಬರ್ತಿರ್ತಾವ ಹಿಂಗ. ಅದಕ್ಕೆ ಸಿಟ್ಟು ಇರಬಾರ್ದು, ಶಾಂತಿ ಸಹನೆ ಇರಬೇಕು. ಹಣೆಯಲ್ಲಿ ಕುಂಕುಮ ಹೆಣ್ಣಿಗದುವೆ ಭೂಷಣ.